ಮಲೆನಾಡಿನಲ್ಲಿ ಮರೆಯಾಗುತ್ತಿರುವ ಮಲೆನಾಡು ಗಿಡ್ಡ ಹಸುವಿನ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ನಾನು ಕೊಡಲು ಮರುದಿನವೇ ಈ ಲೇಖನ. ದೇಸಿ ತಳಿಗಳ ರಕ್ಷಣೆಗೆ ಗೋಪಾಲಕರು ಶ್ರಮಿಸಲಿ. ಈ ಲೇಖನವು ರಾಷ್ಟ್ರೀಯ ಕನ್ನಡ ಪತ್ರಿಕೆಯಲ್ಲಿ ದಿನಾಂಕ 1-7-2025ರಲ್ಲಿ ಪ್ರಕಟವಾಗಿದೆ. ಗ್ರಾಮೀಣ ಭಾಗದಲ್ಲಿ ದೇಸಿ ತಳಿಯ ಗೋವುಗಳ ರಕ್ಷಣೆಯಲ್ಲಿ ಗೋಪಾಲಕರ ಪಾತ್ರ ಮಹತ್ವದ್ದಾಗಿದೆ. ಮಲೆನಾಡು ಗಿಡ್ಡ ಸೇರಿದಂತೆ ಸ್ಥಳೀಯ ಗೋವುಗಳ ರಕ್ಷಣೆಗೆ ಸರ್ಕಾರ ಹೊಸ ಯೋಜನೆಗಳನ್ನು ರೂಪಿಸಬೇಕು ಎಂದು ಸಂರಕ್ಷಣಾ ಹೋರಾಟ ಅಂದರೆ ಗೋ ಸಂರಕ್ಷಣಾ ಹೋರಾಟದ ಅಧ್ಯಕ್ಷರು ಮನವಿಯನ್ನು ಮಾಡಿಕೊಂಡಿದ್ದಾರೆ ಸರ್ಕಾರಕ್ಕೆ ಹಾಗೂ ಜನತೆಯಲ್ಲಿ ವಿನಂತಿಸಿಕೊಂಡಿದ್ದಾರೆ ಮತ್ತು ಗೋಪಾಲಕರ ಹೊಣೆಯನ್ನು ಅವರು ಮತ್ತು ಜ್ಞಾಪಿಸಿದ್ದಾರೆ. ಮಲೆನಾಡಿನಲ್ಲಿಯೂ ಮರೆಯಾಗುತ್ತಿರುವ ಇನ್ನೊಂದು ಸಿಹಿ ತಿನಿಸು ತೊಡದೇವ್. ಇದು ಮನೆಯಲ್ಲಿಯೇ ತಯಾರಾಗುತ್ತೆ, ಆದರೂ ಮನೆ ಮನೆಗಳಲ್ಲಿ ತಯಾರಿಸುವುದು ಸ್ವಲ್ಪ ಕಠಿಣವೇ ಸರಿ. ಇದಕ್ಕೆ ಅಕ್ಕಿ ಹಾಗೂ ಕಬ್ಬಿನ ಹಾಲಿನ ರಸದಿಂದ ಮಾಡುವುದು. ಇದು ದೇಹಕ್ಕೂ ಉತ್ತಮ. ಮಾಡಲು ಬಂದವರಿಗೆ ಅಷ್ಟು ಕಠಿಣವಲ್ಲ, ಬಾರದವರಿಗೆ ಕಠಿಣವೇ. ಇದು ಕೂಡ ಇಂದು ಮರೆಯಾಗುತ್ತಿದೆ. ತೊಡದೆ ಸಿಹಿ ಪದಾರ್ಥದ ವಿಶೇಷತೆ ಏನೆಂದರೆ ಇದಕ್ಕೆ ಕಾಂಟ್ರಾ ಇಂಡಿಕೇಷನ್ಸ್ ಅನ್ನುವುದು ಇಲ್ಲವೇ ಇಲ್ಲ. ಅಂದರೆ ಡಯಾಬಿಟಿಸ್ ಇರುವವರಾಗಲಿ ಅಥವಾ ಬಾಣಂತಿಯರಿಗಾಗಲಿ ಅಥವಾ ಹಣ್ಣು ಮುದುಕರಿಗಾಗಲಿ ಇಲ್ಲ ಮಕ್ಕಳಿಗಾಗಲಿ ಇದು ಉತ್ತಮ ಆಹಾರವೇ. ಕಾಲಮಾನ ಘಟ್ಟದಲ್ಲಿ ಮಲೆನಾಡು ಕೂಡ ವಾಣಿಜ್ಯ ಹಾಗೂ ವ್ಯಾಪಾರ ಕೇಂದ್ರವಾಗಿ ಬೆಳೆಯುತ್ತಿರಲು, ಆದರೂ ಬಹುಜನರು ಇನ್ನೊಂದು ಮಿಸ್ಸು ಮಾಡಿಕೊಳ್ಳುತ್ತಿರುವುದು ಏನೆಂದರೆ, ಅಫ್ಕೋರ್ಸ್ ಇಲ್ಲಿ ಕಾಣುತ್ತಿರುವುದು ಅಪ್ಪೆ ಮಿಡಿಯಲ್ಲ, ಅಪ್ಪೆ ಮಿಡಿ. ತೆಳುವಾದ ಸಿಪ್ಪೆ ಹಾಗೂ ಇದರ ಸುವಾಸನೆ, ಅಪ್ಪೆ ಮಿಡಿಯ ಸುವಾಸನೆ ಬಹುಪ್ರಸಿದ್ಧ. ಕಲ್ಲು ಗಡಿಗೆಯಲ್ಲಿ ಹಾಕುವ ಅಪ್ಪೆ ಮಿಡಿಯಂತೂ ಇನ್ನೂ ಪ್ರಸಿದ್ಧ. ವರ್ಷಗಟ್ಟಲೆ ಏನೂ ಕೆಡದಂತೆ ಇರುವ ಉಪ್ಪಿನಕಾಯಿ ಇದು. ಆದರೆ ಇದು ಸಿಗುತ್ತದೆ, ಸಿಗುವುದಿಲ್ಲ ಎಂದು ಇಲ್ಲ. ಆದರೆ ಹೇಗೆ ಸಿಗುತ್ತದೆ ಎಂದರೆ, ಮಲೆನಾಡಿನಲ್ಲಿ ಒಂದು ನಾಣ್ಣುಡಿ ಇದ್ದ ಹಾಗೆ, ಒಂದು ಚಟಾಕು ಅಕ್ಕಿಯ ಅನ್ನಕ್ಕೆ ಒಂದು ಮಿಡಿಯಿದ್ದರೆ ಅಪ್ಪೆ ಮಿಡಿಯೇ ಸಾಕಲ್ಲವೇ ಎಂದು ಒಂದು 200 ಗ್ರಾಂ ಬಾಟಲಲ್ಲಿ ಅಪ್ಪೆ ಮಿಡಿಯನ್ನು ಹುಡುಕಬೇಕಾಗಿದೆ. ಎಷ್ಟು? 3, 4, ಬಹಳ ಆದರೆ 5. ಹೀಗೆ ಮಲೆನಾಡು ಅಂದರೆ ಅರಣ್ಯ, ಪರ್ವತ, ಕಾಡು ಮೇಡುಗಳ ನಾಡಿನಲ್ಲಿಯೂ ಕೂಡ ಕೆಲವೊಂದು ವಾಸ್ತವ ಸ್ಥಿತಿಯ ಪರಿಸ್ಥಿತಿಗಳು ಹೀಗಿವೆ.
ಮಲೆಗಳಲ್ಲಿ ಮದುಮಗಳು ಕುವೆಂಪು ಅವರ ಬಹುಪ್ರಸಿದ್ಧ ಆಧಾರಿತ ಮಲೆನಾಡನ್ನೇ ಆಧಾರಿತ ಕಾದಂಬರಿ. ಆದರೆ ಇಂದೊಂದು ವಿಚಾರ ಒಂದು ಸಂತೋಷವನ್ನು ಹುಟ್ಟುಹಾಕುತ್ತದೆ. ಅದೇನೆಂದರೆ ಮರಣೋತ್ತರವಾಗಿ ಕುವೆಂಪು ಅವರಿಗೆ ಭಾರತ ರತ್ನ ಸಿಗಲಿ ಎಂಬ ಒಂದು ಕೂಗು ಹಾಗೂ ಆಶಯ. ಹೀಗೆ ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತನು ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ಕವಿ ನಿಸಾರ್ ಅಹಮದರವರ ಕವನಕ್ಕೆ ಮಲೆನಾಡನ್ನು ಅಚ್ಚೊತ್ತಿದಂತೆ ಪ್ರಕಟಣೆ ಇರಲಿ, ಛಾಯಾಚಿತ್ರವಿರಲಿ, ಬರವಣಿಗೆಯಂತೂ ಮನಮೊದಗಳಲ್ಲಿ ಅಚ್ಚೊತ್ತಿದಂತೆ ಚಿತ್ರಿಸಿದವರು ಕುವೆಂಪು ಅವರು ಅಲ್ಲವೇ? ಮಲೆನಾಡು ಒಕ್ಕಲು ಕೂಡ ಬಹುಚರ್ಚಿತ ವಿಷಯವೇ. ಈ ಚರ್ಚೆಯನ್ನು ಇನ್ನೊಂದು ಪ್ರಾತ್ಯಕ್ಷಿಕೆಯಲ್ಲಿ ನೋಡೋಣ. ಕುವೆಂಪು ಅವರನ್ನು ನೆನೆದ ಮೇಲೆ ದ. ರಾ. ಬೇಂದ್ರೆಯವರನ್ನು ಮರೆಯಲಿಕ್ಕೆ ಆಗುತ್ತದೆಯೇ?
ಪಾತ್ರೆಗಿತ್ತಿ ಪಕ್ಕ ನೋಡಿರೇನ ಅಕ್ಕ? ಹ್ಮ್ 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 ಪಾತ್ರೆಗಿತ್ತಿ ಪಕ್ಕ. ಬಣ್ಣ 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 ಎಂಥದ ಚಂದ ಬಣ್ಣ. ಹ್ಮ್ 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 ಪಾತ್ರೆಗಿತ್ತಿ ಪಕ್ಕ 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 ಪಕ್ಕ. ಪಾತ್ರೆಗಿತ್ತಿ ಪಕ್ಕ.